ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ, ಆಮೇಲೆ ಕಿಡ್ನಿಯಲ್ಲಿ ಸ್ಟೋನ್ ಏನಾರು ಆದರೆ ಬಿದೋಗ್ಬೇಕಂದ್ರೆ ಈ ಥರ ಬಾಳೆ ದಿಂಡಲ್ಲಿ ಈ ಥರ ರೆಸಿಪಿ ಮಾಡಿ ತಿನ್ನಿ, ಬಿದೋಗುತ್ತೆ. Welcome back to Sushanthi vlogs Kannada. ನಾನು ಇಲ್ಲಿ ಒಂದು 20 ರೂಪಾಯಿ ಕೊಟ್ಟು ಒಂದು ಬಾಳೆ ದಿಂಡು ತಂದಿದ್ದೀನಿ. ತಗೊಂಬಂದು ನಾನು ಒಂದು 2-3 ದಿನ ಫ್ರಿಜ್ಜಲ್ಲೇ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಕಪ್ಪು ಬಂದ್ಬಿಟ್ಟಿದೆ. ಈ ಥರ ಸೈಡ್ಸಲ್ಲಿ ಕಪ್ಪು ಬರುತ್ತಲ್ಲ, ಆ ಸೈಡ್ಸೆಲ್ಲ ಕಟ್ ಮಾಡಬೇಕು. ಕಟ್ ಮಾಡಿದ್ಮೇಲೆ ನಮಗೆ ಆ ಮಧ್ಯದಲ್ಲಿ ಮಧ್ಯಭಾಗ ಬರುತ್ತಲ್ಲ, ಆ ಸಿಪ್ಪೆನ ನಾವು ತೆಗೆದುಬಿಡ್ಬೇಕು. ಈ ಥರ ಸ್ವಲ್ಪ ಎಳೆದು ಬಿಟ್ರೆ ಎಲ್ಲ ಬಂದ್ಬಿಡುತ್ತೆ. ಬಂದ ಮೇಲೆ ಹಾವು ಪೊರೆ ಬಿಟ್ಟಿದ್ಮೇಲೆ ಎಷ್ಟು ನೀಟಾಗಿರುತ್ತೋ ಅಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ತಂದಿದ ತಕ್ಷಣ ಮಾಡಿದರೆ ಬೆಳ್ಳಗಿರುತ್ತೆ. ನಾನು ಒಂದು 2-3 ದಿನ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸ್ವಲ್ಪ ಕಪ್ಪು ಬಂದಿದೆ. ಈ ಸಿಪ್ಪೆ ಜೊತೆ ನಾನು ಲಾಸ್ಟಲ್ಲಿ ಏನೋ ಒಂದು ಮಾಡ್ತೀನಿ, ನೀವು ನೋಡ್ತಾ ಇದ್ರ. ಬಾಳೆ ದಿಂಡು ಉಪಯೋಗ ಏನು ಅಂದರೆ, ಯಾರಿಗಾರ ಕಿಡ್ನಿ ಸ್ಟೋನ್ ಆಗಿದ್ರೆ ಬಾಳೆ ದಿಂಡಿನ ಜೊತೆ ಜ್ಯೂಸ್ ಮಾಡಿ ಕುಡಿಬೋದು. ಹುರುಳಿಕಾಳು ಬಾಳೆ ದಿಂಡು ಕಾಂಬಿನೇಷನು ಕಿಡ್ನಿ ಸ್ಟೋನ್ಗೆ ತುಂಬ ಒಳ್ಳೆಯದು, ರಾಮಬಾಣ ಇದ್ದಂಗೆ. ಈ ಥರ ಪಲ್ಯಗಳು ಮಾಡಿ ನಾವು ತಿನ್ಬೋದು. ಆಮೇಲೆ ಟ್ರೀಟ್ಮೆಂಟ್ ತಗೋಬೇಕು, ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೋಬೇಕು. ನೀವು ಹೆಂಗೆ ಹೇಳ್ತೀರಾ ಅಂದರೆ, ನಮ್ಮ ಮನೆಯವ್ರಿಗೂ ಆಗಿತ್ತು, ಕಿಡ್ನಿ ಸ್ಟೋನ್ ಆಗಿತ್ತು, 4 mm ಇತ್ತು. ನಾವು ಟ್ರೀಟ್ಮೆಂಟ್ ತಗೊಂಡಿದ್ಮೇಲೆ ಈ ಥರ ಹೋಮ್ ರೆಮಿಡಿ ಮಾಡಿ ಕೊಟ್ಟಿದ್ದೆ ಅವ್ರಿಗೆ. ಒಂದು ವಾರದಲ್ಲೇ ಕಲ್ಲು ಬಿದ್ದೋಗಿದೆ. ನಾವು ಬಾಳೆ ದಿಂಡು ಕಟ್ ಮಾಡಿದಾಗ ಈ ನಾರು ಸಮೇತ ಕಟ್ ಮಾಡಬೇಕು, ನಾರು ತೆಗೆದು ಅಡುಗೆ ಮಾಡಬಾರ್ದು. ನಾರು ಸಮೇತ ಕಟ್ ಮಾಡಿದರೆ ನಾವು ಯಾವತ್ತೂ ಫುಡ್ಡಲ್ಲಿ ಕೂದಲು ಏನಾದ್ರು ಹೋಗಿದ್ರೆ ಕರಗಿಸ್ಬಿಟ್ಟು ಈಚೆ ಕಳ್ಸತ್ತೆ, ಅಷ್ಟು ಒಂದು ಕೆಪಾಸಿಟಿ ಇದೆ. ಈಗ ಸಣ್ಣದಾಗಿ ಹೆಚ್ಚಿದ ಮೇಲೆ ನಾವು ಇದನ್ನು ನಾವೇನು ಮಾಡಬೇಕಂದ್ರೆ ಒಂದ್ಸಲ ವಾಶ್ ಮಾಡಬೇಕು. ವಾಶ್ ಮಾಡಿದ್ಮೇಲೆ ನಾನಿಲ್ಲಿ ಹುರುಳಿಕಾಳು 200 ಗ್ರಾಮ್ ತಗೊಂಡಿದ್ದೀನಿ. ಹುರುಳಿಕಾಳು ಬಾಳೆ ದಿಂಡು ಕಿಡ್ನಿ ಸ್ಟೋನ್ಗೆ ರಾಮಬಾಣ ಇದ್ದಂಗೆ, ಇದನ್ನು ನೆನ್ಪಿಟ್ಕೊಳ್ಳಿ. ನಾವು ಹುರುಳಿಕಾಳು ಯಾವ ಕುಕ್ಕರಲ್ಲಿ ಬೇಯಿಸ್ತೀವೋ ಆ ಕುಕ್ಕರ್ಗೆ ಹಾಕಿ ಒಂದ್ಸಲ ವಾಶ್ ಮಾಡಿದ್ಮೇಲೆ ಆ ಬಾಳೆ ದಿಂಡು ಪೀಸ್ಗಳು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕಬೇಕು. ನಾನು ಇಲ್ಲಿ 2 ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನೀವು ನೀರು ಹಾಕ್ಕೊಳ್ಳಿ. ಹಾಕಿದ್ಮೇಲೆ ನಾವು ಕಲ್ಲುಪ್ಪು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕಿದ್ಮೇಲೆ ಒಂದು ವಿಷಲ್ ಕೂಗಿಸ್ಬೇಕು. ಇದು ಹುರುಳಿಕಾಳು ಹೈಬ್ರಿಡ್ ಅಲ್ವಾ, ಬೇಗ ಬೆಂದೋಗುತ್ತೆ. ಈಗ ನಾನು ಉಪ್ಸಾರು ಖಾರಕ್ಕೆ ಒಂದು ಟೊಮೊಟೊ ಮಧ್ಯದಲ್ಲಿ ಹಾಕಿ ಮುಚ್ಚಳ ಹಾಕಿ ಒಂದು ವಿಷಲ್ ಕೂಗಿಸ್ಬಿಡ್ತೀನಿ, ಸಾಕು. ಈಗ ಉಪ್ಸಾರು ಖಾರಕ್ಕೆ ಬೇಕಾಗಿರೋ ಪದಾರ್ಥಗಳು: ಉಪ್ಪು 1 ಸ್ಪೂನು, ಒಣಮೆಣಸಿನ್ಕಾಯಿ 10ರಿಂದ 15, ಬೆಳ್ಳುಳ್ಳಿ 1, ಕಾಳುಮೆಣಸು ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, ಹುಣಸೆಹಣ್ಣು ಒಂದು ನಲ್ಲಿಕಾಯದಷ್ಟು. ಈಗ ಪಲ್ಯಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಸಣ್ಣದಾಗಿ ಹೆಚ್ಚಿಟ್ಟಿದ ಮೇಲೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ದಪ್ಪ ದಪ್ಪ ಪೀಸ್ ಕಟ್ ಮಾಡಿ ಹಾಕಿ, ಇಷ್ಟು ಸಣ್ಣದು ಹಾಕಬೇಡಿ, ಪಾಪ ಮಕ್ಕಳಿಗೆ ಗೊತ್ತಾಗಲ್ಲ. ಅದಾದಮೇಲೆ ಕರ್ಬೇವಿನ ಸೊಪ್ಪು, ಫ್ರೆಶ್ ಕರ್ಬೇವಿನ ಸೊಪ್ಪು ಒಂದೆರಡು ರಬ್ಬೆ ಹಾಕಿ. ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಕಾಳು, ಕಡಲೆಬೇಳೆ, ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಳೆದುಬಿಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಇಲ್ಲಿ ಕುಕ್ಕರ್ ವಿಷಲ್ ಒಂದು ವಿಷಲ್ ಬಂದು ತಣ್ಣಗಾಗಿದೆ. ಈಗ ಮುಚ್ಚಳ ಓಪನ್ ಮಾಡಿ ನೋಡಿದ್ರೆ ಎಲ್ಲ ಬೆಂದೋಗಿದೆ. ಈಗ ಉಪ್ಸಾರು ಖಾರಕ್ಕೆ ಟೊಮೊಟೊ ಬೆಂದೋಗ್ಬಿಟ್ಟಿದೆ, ಸೈಡಲ್ಲಿ ಎತ್ತಿ ಇಟ್ಕೊಳ್ಳೋಣ.
ನೀವು ನಾಟಿ ಹುರುಳಿಕಾಳಾದರೆ ಒಂದೆರಡು ವಿಷಲ್ 3 ವಿಷಲ್ ಬಾರಿಸ್ಬೇಕು. ಇದು ಹೈಬ್ರಿಡ್ ಅಲ್ವಾ, ಒಂದೇ ವಿಷಲ್ ಬೆಂದೋಗಿದೆ. ಈಗ ಬಸ್ಕೊಳ್ಳೋಣ. ಈ ಥರ ಬಸ್ತಿದ ಮೇಲೆ ಆ ನೀರಲ್ಲಿ ನಾವು ರಸಂ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು. ಈಗ ನಾವು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ನಾವು ಉಪ್ಸಾರು ಖಾರಾಗೆ ಒಣಮೆಣ್ಸಿನ್ಕಾಯಿ ತಗೊಂಡಿದ್ವಲ್ಲ, ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ನೀವು ಹಸಿರು ಮೆಣಸಿನ್ಕಾಯಿ ಏನಾದ್ರು ತಗೋತೀರಾ ಅಂದರೆ ನಾವು ಹುರುಳಿಕಾಳು ಬಾಳೆ ದಿಂಡು ಬೇಯಕ್ಕೆ ಇಟ್ಟಿದ್ವಲ್ಲ ಆವಾಗ ಹಾಕ್ಬಿಡ್ಬೇಕು ಟೊಮಾಟೊ ಜೊತೆ. ಈಗ ನೋಡಿ, ಮೆಣಸಿನ್ಕಾಯಿ ಜಾಸ್ತಿ ಫ್ರೈ ಮಾಡಬಾರ್ದು, ಈ ಥರ ಕಲರ್ ಬಂದರೆ ಸಾಕು. ಅದೇ ಪ್ಯಾನ್ಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಉದ್ದಿನಕಾಳು, 1/4 ಟೇಬಲ್ ಸ್ಪೂನ್ ಕಡಲೆಕಾಳು ಹಾಕಿ ನಂತರ ನಾವು ಸಣ್ಣದಾಗಿ ಚಾಪ್ ಮಾಡಿರೋ ಈರುಳ್ಳಿ ಹಾಕಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ, ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಹಾಕ್ಕೊಂಡ್ರೆ ಒಣಮೆಣ್ಸಿನ್ಕಾಯಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ತಿಂದಾಗ ರುಚಿ ಇರುತ್ತೆ. ನೀವು ಹಾಕಿ ಒಂದ್ಸಲ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಈರುಳ್ಳಿ ಜಾಸ್ತಿ ಬೇಯಬಾರ್ದು, ಸ್ವಲ್ಪ ಹಸಿ ಹಸಿ ಇದ್ದರೆ ಚೆನ್ನಾಗಿರುತ್ತೆ. ಅದರಲ್ಲಿ ನಾವು ಬಸ್ತಿರೋ ಹುರುಳಿಕಾಳು ಬಾಳೆ ದಿಂಡು ಹಾಕ್ಬಿಟ್ಟು ನಾವು ಫಸ್ಟೇ ಉಪ್ಪು ಹಾಕಿದ್ದೀವಿ, ಈಗ ನೋಡ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಉಪ್ಪು ಹಾಕ್ಕೊಳ್ಳಿ. ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಈಗ ಇದರಲ್ಲಿ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಾವು ಈ ಟೈಮಲ್ಲಿ ಕಾಯಿ ತುರಿ ಇದ್ರೆ ಹಾಕೋಬೋದು. ನನ್ನ ಹತ್ರ ಇವತ್ತಿರಲಿಲ್ಲ, ನಾನು ಹಾಕಿಲ್ಲ. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಪಲ್ಯ ಅನ್ನೋದು ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ನಾವು ಫ್ರೈ ಮಾಡಿರುವ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನೋಡ್ತಾ ಇದ್ದೀರಾ, ಕಪ್ಪು ಮಾಡಿಲ್ಲ, ಕೆಂಪಿಗೆ ಇದೆ, ಆ ಥರ ಹುರ್ಕೋಬೇಕು. ನಂತರ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಉಪ್ಪು, ನಾವು ಬೇಯಿಸಿದ್ವಲ್ಲ ಟೊಮಾಟೊ, ಒಂದು ಟೊಮಾಟೊ ಹಾಕಿ, ಹುಣ್ಸೆಹಣ್ಣು ನೆನೆ ಹಾಕಿದ್ವಲ್ಲ ಅದು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಹಾಕಿದ್ಮೇಲೆ ಸ್ವಲ್ಪ ನಾವು ಕಾಫಿ ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ 1/4 ಲೋಟ ನೀರು ಹಾಕ್ಕೊಂಡು ಈಗ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಉಪ್ಸಾರು ಖಾರ ತಿಂದರೆ ಸಖತ್ತಾಗಿರುತ್ತೆ, ಟೇಸ್ಟಾಗಿರುತ್ತೆ. ಈ ಖಾರ ರೆಡಿಯಾಗಿದೆ. ಈಗ ಬಾಳೆ ದಿಂಡು ನಾನು ಫಸ್ಟಲ್ಲಿ ನೀವು ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ, ಕಟ್ ಮಾಡಿ ಸೈಡ್ಗೆ ಇಟ್ಟಿದ್ನಲ್ಲ. ನಾವು ಆಂಧ್ರದಲ್ಲಿ ಏನಂದರೆ ಕಾರ್ತಿಕ ತಿಂಗಳಲ್ಲಿ ನದಿಯಲ್ಲಿ ಈ ಥರ ದೀಪಗಳು ಬಿಡ್ತೀವಿ. ನಾನು ಯಾವತ್ತೂ ಬಾಳೆ ದಿಂಡು ತಂದರೆ ಈ ಪ್ರಾಸೆಸ್ ಮಾಡೇ ಮಾಡ್ತೀನಿ. ನನಗೆ ಅಷ್ಟು ಇಷ್ಟ, ನೋಡೋಕ್ಕೆ ಚೆನ್ನಾಗಿರುತ್ತೆ, ಮನಸ್ಸೊಂಥರ ಸಂತೋಷದಿಂದ ಇರ್ತೀವಿ. ಆ ಥರ ಮಾಡಿದರೆ ಖುಷಿ ಆಗುತ್ತೆ. ಈಗ ಒಂದು ಪ್ಲೇಟಲ್ಲಿ ಮುದ್ದೆ ಇಟ್ಟು ನಾವು ಮಾಡಿರೋ ಪಲ್ಯ ಒಂದು ಸೈಡ್ಗಿಟ್ಟು ಸೌತೆಕಾಯಿ ಪೀಸ್, ಈರುಳ್ಳಿ ಪೀಸ್ ಇಟ್ಕೊಂಡು ಉಪ್ಸಾರು ರಸನ ಹಾಕಬೇಕು. ಉಪ್ಸಾರು ರಸ ಹಾಕಿದ್ಮೇಲೆ ಒಂದು ಸ್ಪೂನ್ ಉಪ್ಸಾರು ಖಾರ ಹಾಕಬೇಕು. ಆ ಖಾರ ಒಂದು ಸೈಡಿಗೆ ತಗೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಮುದ್ದೆ ಒಂದು ಸಣ್ಣ ತುತ್ತು ಮುರ್ಕೊಂಡು ಆ ಸಾಂಬಾರಲ್ಲಿ ಅದ್ದಿ ನುಂಗ್ತಾ ಇದ್ರೆ ಇರತ್ತೆ ನೋಡಿ. ಮಳೆಗಾಲದಲ್ಲಿ ಆ ಥರ ಹುರುಳಿಕಾಳು, ಬಾಳೆ ದಿಂಡು, ಉಪ್ಸಾರು, ಬಸ್ಸಾರು ಮಾಡಿ ತಿಂತಾಯಿರಿ, ಸಖತ್ತಾಗಿರುತ್ತೆ. ಮಧ್ಯೆ ಮಧ್ಯೆ ಪಲ್ಯ ನಂಚ್ಕೊಳ್ಳೋದು ಮರಿಬೇಡಿ. ಅದರ ಜೊತೆಗೆ ನಾವು ಸೌತೆಕಾಯಿ, ಈರುಳ್ಳಿ, ಮೊಟ್ಟೆ ಇದ್ರೆ ಮೊಟ್ಟೆ, ಒಂದು ಬಾಯ್ಲ್ ಮೊಟ್ಟೆ ತಿನ್ಕೊಂಡು ಲಾಸ್ಟ್ಗೆ ಆ ರಸ ಕುಡಿದ್ರೆ ಸಖತ್ ಟೇಸ್ಟ್ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi Kannada vlogs.